GanakaRanga Dharwad ಆಯೋಜಿಸಿರುವ ಕೋರೆಗಾಂವ್ ವಿಜಯ ಸ್ತಂಭ ಕವನ ಸ್ಪರ್ಧೆ 2024. ನಾನು ಗುಡ್ಡಪ್ಪ ಎನ್.ಚಟ್ರಮ್ಮನವರ್, ಪೋಸ್ಟ್ ಅಗಡಿ, ತಾಲೂಕು ಜಿಲ್ಲಾ ಹಾವೇರಿ. ನನ್ನ ಕವನದ ಶೀರ್ಷಿಕೆ ಪೇಶ್ವೆ ಮತ್ತು ದಲಿತ ಕಾಳಗ. ಏ ಯವ್ವ ಭೂತಾಯವ್ವ, ಯಾಕವ್ವ ಈ ಭೇದ ಭಾವ? ನಾವೆಲ್ಲ ನಿನ್ನ ಮಕ್ಕಳಲ್ಲವೇ? ಪೇಶ್ವೆರಿಗೆ ನಮ್ಮ ಉಗುಳಂದ್ರ ವಿಷ ಅಂತವ್ವ. ಉಗುಳಾಕಂತ ನಮ್ಮ ಕೊಳ್ಳಿಗೆ ಮಣ್ಣಿನ ಮಡಿಕೆ ಕಟ್ಟಿದ್ದಾರವ್ವ. ಪೇಶ್ವೆರಿಗೆ ನಮ್ಮ ಹೆಜ್ಜೆ ಅಂದ್ರೆ ವಜ್ಜಂತವ್ವ. ನಾವಿಟ್ಟ ಹೆಜ್ಜೆ ಅಳ್ಸಾಕಂತ ನಮ್ಮ ಸೊಂಟಕ್ಕೆ ಪೊರಕೆ ಕಟ್ಟಿದ್ದಾರವ್ವ. ಏ ಯವ್ವ, ಪೇಶ್ವೆರು ನಮ್ಮನ್ನು ಗೊತ್ತು ಹಿಡಿಯಾಕಂತ ಕುತ್ತಿಗೆ ಮುಂಗೈಗೆ ದಪ್ಪನ ಕಪ್ಪು ದಾರ ಕಟ್ಟಿದ್ದಾರವ್ವ. ಪೇಶ್ವೆರಿಗೆ ನಾವು ನಮ್ಮ ಹೆಂಡ್ರಂದ್ರ ಕೈಗೊಂಬೆ ಅಂತ, ನಾವು ಹುಟ್ಟಿರೋದು ಅವ್ರ ಸೇವೆ ಸುಖ ಕೊಡಾಕಂತವ. ಪೇಶ್ವೆರಿಗೆ ನಮ್ಮ ನೆರಳಂದ್ರ ಹೊಲಸಂತವ. ಹೊರಗೆ ಬಿಡದಂತೆ ನಮ್ಮನ್ನ ಮನ್ಯಾಗ ಕೂಡಿ ಹಾಕಿದ್ದಾರವ. ನಮಗೂ ಒಂದು ಕಾಲ ಬಂದೇ ಬಿಟ್ಟದವ. ಎಷ್ಟು ದಿನ ಅಂತ ಸಹಿಸೋದು? ಹಸಿದ ಹೆಬ್ಬುಲಿಗಳಾಗಿ ಗೋರ್ಗಾಂವ್ನಲ್ಲಿ ಬ್ರಿಟಿಷರ ಜೊತೆಗೂಡಿ ಪೇಶ್ವೆಗಳ ರುಂಡ ಮುಂಡಗಳ ಚೆಂಡಾಡಿ ವಿಜಯಶಾಲಿಯಾದೆವು. ನಿನ್ನ ಮಹಿಮೆ ಅಪಾರ ಅವ್ವ. ರಚನೆ ಗುಡ್ಡಪ್ಪ ಎನ್.ಚಟ್ರಮ್ಮನವರ್, ಪೋಸ್ಟ್ ಅಗಡಿ, ತಾಲೂಕು ಜಿಲ್ಲಾ ಹಾವೇರಿ.